ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಾವಿರದ ಇನ್ನೂರು ಚದರ ಅಡಿ ನಿವೇಶನಗಳಲ್ಲಿ ನಿರ್ಮಾಣಗೊಂಡಿರುವ ಮಹಡಿಗಳು ಮತ್ತು ಹೊಸದಾಗಿ ನಿರ್ಮಿಸುವ ವಾಸದ ಕಟ್ಟಡಗಳಿಗೆ ಯಾವುದೇ ಸ್ವಾಧೀನಾನುಭವ ಪ್ರಮಾಣಪತ್ರ ಬೇಡ ಅಂತ ಸರ್ಕಾರ ಆದೇಶ ನೀಡಿದೆ ವಾಸಯೋಗ್ಯ ಪ್ರಮಾಣಪತ್ರ ಅಂದರೆ ಓಸಿ ವಿನಾಯಿತಿ ನೀಡುವ ಸರ್ಕಾರದ ಮಹತ್ವದ ಆದೇಶವು ಬೆಂಗಳೂರಿಗರಿಗೆ ಸಂತಸ ತಂದಿದೆ ಕಟ್ಟಡ ಮಾಲೀಕರಿಗೆ ಕರ್ನಾಟಕ ಸರ್ಕಾರವು ಮತ್ತೊಂದು ಸಿಹಿಸುದ್ದಿ ಕೊಟ್ಟಿದೆ ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ಇತರೆ ಪಾಲಿಕೆ ನಗರಸಭೆ ಪುರಸಭೆಗಳಲ್ಲಿ ಕಟ್ಟಡದ ಸ್ವಾಧೀನಾನುಭವ ಪ್ರಮಾಣಪತ್ರ ಅಂದರೆ ಓಸಿ ನೀಡುವ ವಿಚಾರದಲ್ಲಿ ವಿನಾಯಿತಿ ನೀಡಿ ಮಹತ್ವದ ಆದೇಶ ಹೊರಡಿಸಿದೆ ಸಾವಿರದ ಇನ್ನೂರು ಚದರ ಅಡಿಯಲ್ಲಿ ಮನೆ ನಿರ್ಮಿಸಿರುವ ಕಟ್ಟಡಗಳಿಗೆ ಸ್ವಾಧೀನಾನುಭವ ಪ್ರಮಾಣಪತ್ರ ಪಡೆಯುವುದರಿಂದ ವಿನಾಯಿತಿ ನೀಡಲಾಗಿದೆ ನೆಲ ಮತ್ತು ಎರಡು ಅಂತಸ್ತ ಅಥವಾ ಸ್ಟಿಲ್ಟ್ ಮತ್ತು ಮೂರು ಅಂತಸ್ತಿನವರೆಗೆ ವಾಸದ ಕಟ್ಟಡಗಳಿಗೆ ಈ ಸೌಲಭ್ಯ ದೊರೆಯಲಿದೆ ಜನ ಇದರ ಪ್ರಯೋಜನ ಪಡೆಯಬೇಕು ಅಂತ ಸರ್ಕಾರ ತಿಳಿಸಿದೆ ಥರ್ಟಿ ಬೈ ಫಾರ್ಟಿ ಸೈಟ್ನಲ್ಲಿ ನಕ್ಷೆ ಮಂಜೂರಾತಿ ಪಡೆದು ನಿರ್ಮಿಸಿರೋ ಮತ್ತು ನಿರ್ಮಿಸುವ ನೆಲಮಹಡಿ ಸಹಿತ ಎರಡು ಅಂತಸ್ತು ಅಥವಾ ಬೇಸ್ಮೆಂಟ್ ಸಹಿತ ಮೂರು ಮಹಡಿ ಕಟ್ಟಡಕ್ಕೆ ಓಸಿ ಪಡೆಯುವುದರಿಂದ ವಿನಾಯಿತಿ ನೀಡಲಾಗಿದೆ ಕುಡಿಯುವ ನೀರು ಮತ್ತು ವಿದ್ಯುತ್ ಸಂಪರ್ಕ ಪಡೆಯಲು ಇದು ಸಹಕಾರಿಯಾಗಲಿದೆ ಅಷ್ಟೇ ಅಲ್ಲದೆ ಒಸಿ ವಿನಾಯಿತಿ ನೀಡಿರೋ ರೆಸಿಡೆನ್ಷಿಯಲ್ ಕಟ್ಟಡಗಳಿಗೆ ಆರಂಭಿಕ ಪ್ರಮಾಣ ಪತ್ರ ಪಡೆಯುವ ಅಗತ್ಯವೂ ಇಲ್ಲ ಅಂತ ಮೂಲಗಳು ಹೇಳಿವೆ ಹಾಗಾಗಿ ನಿವೇಶನದಾರರಿಗೆ ಓಸಿ ಮತ್ತು ಸಿಸಿ ಎರಡರಿಂದಲೂ ವಿನಾಯಿತಿ ಸಿಕ್ಕಂತಾಗಲಿದೆ ಹಾಗಾದರೆ ಏನಿದು ಸ್ವಾಧೀನಾನುಭವ ಪ್ರಮಾಣಪತ್ರ ಸ್ವಾಧೀನಾನುಭವ ಪ್ರಮಾಣಪತ್ರ ಅಂದರೆ ಕಟ್ಟಡ ಸುರಕ್ಷಿತವಾಗಿದೆ ಮತ್ತು ನಿಯಮಗಳ ಪ್ರಕಾರವೇ ನಿರ್ಮಿಸಲಾಗಿದೆ ಅನ್ನೋದಕ್ಕೆ ಸರ್ಕಾರ ನೀಡುವಂತಹ ಒಂದು ಪ್ರಮಾಣ ಇದು ಕಟ್ಟಡದ ಮಾಲೀಕರಿಗೆ ಕಾನೂನು ಮಾನ್ಯತೆ ನೀಡುತ್ತೆ ಯಾವ ಮನೆಗಳಿಗೆ ಅನ್ವಯ ಮನೆ ವಿಸ್ತೀರ್ಣ ಸಾವಿರದ ಇನ್ನೂರು ಚದರ ಅಡಿ ಅಂದರೆ ಸುಮಾರು ತರ್ಟಿ ಬೈ ಫಾರ್ಟಿ ಅಡಿ ಗಾತ್ರದ ನಿವೇಶನ ಇರಬೇಕು ನಿವೇಶನಗಳಲ್ಲಿ ನಕ್ಷೆ ಅನುಮೋದನೆ ಪಡೆಯದೆ ನಿರ್ಮಿಸಿರುವ ಮನೆಗಳಿಗೂ ವಿನಾಯಿತಿ ಅನ್ವಯಿಸುತ್ತೆ ನಿರ್ಧಾರದ ಹಿಂದಿನ ಕಾರಣವೇನು ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಇದೇ ರೀತಿಯ ವಿನಾಯಿತಿ ನೀಡುವ ಬಗ್ಗೆ ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿತ್ತು ಈ ಆದೇಶದ ಪ್ರಕಾರ ನಿರ್ದಿಷ್ಟ ಗಾತ್ರದ ಮನೆಗಳಿಗೆ ನಕ್ಷೆ ಮಂಜೂರಾತಿ ಇಲ್ಲದಿದ್ದರೂ ಸ್ವಾಧೀನಾನುಭವ ಪತ್ರದ ಅಗತ್ಯವಿಲ್ಲದೆ ವಿದ್ಯುತ್ ನೀರು ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಅವಕಾಶ ಕಲ್ಪಿಸಲಾಗಿತ್ತು ಇದೀಗ ಈ ನೀತಿಯನ್ನ ರಾಜ್ಯದ ಇತರೆ ನಗರ ಪ್ರದೇಶಗಳಿಗೂ ವಿಸ್ತರಿಸುವ ಮೂಲಕ ಸರ್ಕಾರವು ಸಾವಿರ ಸಣ್ಣ ಮಟ್ಟದ ಮನೆ ಮಾಲೀಕರಿಗೆ ದೊಡ್ಡ ಮಟ್ಟದ ಸಹಾಯ ಮಾಡಿದೆ ಈ ಮಧ್ಯೆ ಸರ್ಕಾರದ ಈ ನೀತಿಗಳನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಬಲವಾಗಿ ಖಂಡಿಸಿದ್ದಾರೆ ಹಣ ಮಾಡಲು ಸರ್ಕಾರ ಜನರಿಗೆ ಟೋಪಿ ಹಾಕುತ್ತಿದೆ ಅಂತ ಹೇಳಿದ ಅವರು ಯಾರು ಕೂಡ ಇನ್ನೆರಡು ವರ್ಷ ಖಾತೆ ಪರಿವರ್ತನೆ ಸೇರಿದಂತೆ ಸರ್ಕಾರದ ಯಾವುದೇ ಹೊಸ ನಿಯಮಗಳಿಗೂ ಸ್ಪಂದಿಸದಂತೆ ಮನವಿ ಮಾಡಿದ್ದಾರೆ ಇದಕ್ಕೆ ತಿರುಗೇಟು ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಸರ್ಕಾರದ ಈ ನಿಯಮಗಳು ಜನರ ಒಳಿತ ಿಗೆ ಹೊರತು ಲೂಟಿಗಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರು ಜನರ ದಿಕ್ಕು ತಪ್ಪಿಸುತ್ತಿರೋದು ಸರಿಯಲ್ಲ ಅಂತ ತಿಳಿಸಿದ್ದಾರೆ ಒಟ್ಟಾರೆ ಸರ್ಕಾರದ ದಿನಕ್ಕೊಂದು ನೀತಿಗಳಿಂದ ಜನಸಾಮಾನ್ಯರು ಗೊಂದಲಕ್ಕೀಡಾಗಿದ್ದಾರೆ ಇನ್ನೂ ಬಿ ಖಾತೆಯಿಂದ ಎ ಖಾತೆ ಪರಿವರ್ತನೆಯಿಂದಾಗಿ ಅಕ್ಷರಶಃ ಜನ ಆಕ್ರೋಶಗೊಂಡಿದ್ದಾರೆ ಲಕ್ಷ ಗಟ್ಟಲೆ ಹಣ ತೆತ್ತಬೇಕಾದ ಅನಿವಾರ್ಯತೆಯಿಂದಾಗಿ ಬಡ ಮಧ್ಯಮ ವರ್ಗದವರಿಗೆ ಸ್ವಂತ ಸೂರು ಅನ್ನೋದು ಗಗನ ಕುಸುಮವೇ ಸರಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಇವತ್ತು ತರ್ಟಿ ಫಾರ್ಟಿ ಸೈಟ್ ಅವ್ರೂ ಕಟ್ಕೊಂಡಿದ್ದಾರೆ ಫಸ್ಟ್ ಪ್ರೈಸ್ ಅಲ್ಲಿ ಅವರೆಲ್ಲರೂ ಕೂಡ ಸರ್ಟಿಫಿಕೇಟ್ ಟ್ರಾನ್ಸಾಕ್ಷನ್ ಇದೆ ವಿದ್ಯುಚ್ಛಕ್ತಿ ಕೊಡಲು ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಸೊ ಇದೊಂದು ಸಂತೋಷ ಸುದ್ದಿ ಎಲ್ಲರೂ ಬಹಳ ಜನ ಒಂದು ಮೂರ್ನಾಲ್ಕು ಲಕ್ಷ ಜನ ಇದು ಇದು ಪ್ಲಾನ್ ಇಲ್ಲದೆ